ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಳ್ಳಿಗಳಲ್ಲಿ ಪಡಿತರ ಬಂದ ಮೇಲೆ ಅನ್ನಕ್ಕದ್ದ ಹಾಹಾಕಾರ ಕಡಿಮೆ ಆಯಿತು. ಈಗ ಏಕಾಏಕಿ ಎಲೆಕ್ಷನ್ ಟೈಮಲ್ಲಿ ಸಾಕಷ್ಟು ಭರವಸೆಗಳನ್ನ ಕೊಟ್ಟು ನಂತರದಲ್ಲಿ ರೇಷನ್ ಕಾರ್ಡನ್ನ ರದ್ದು ಮಾಡಿದ್ರೆ ತಿನ್ನೋ ಬಾಯಿಗಳಿಗೆ ಅನ್ನ ಕೊಡ್ತಿದ್ದಂಥ ಬಾಯಿಗಳನ್ನ ಏಕಾಏಕಿ ಮುಚ್ಚಿದಂಗಾಯ್ತದೆ. ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇದನ್ನು ಮಾಡಬಾರ್ದು. ಈ ಕೂಡಲೇ ನಾವು ರೇಷನ್ ಕಾರ್ಡನ್ನ ಮರು ವಾಪಸಾತಿ ಮಾಡಬೇಕು, BPL card ಇರೋರನ್ನ BPL ಮುಂದುವರಿಸಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ. ಮತ್ತು ಇದರಿಂದ ಹಳ್ಳಿಗಳಲ್ಲಿ ಏನು ಆಹಾರ ಭದ್ರತೆ, ಏನು ಪ್ರತಿಯೊಬ್ಬರಿಗೂ ಅನ್ನವನ್ನು ಹಕ್ಕೇನೈತೆ, ಹಕ್ಕುಗಳನ್ನ ಕಿತ್ಕೊಳ್ಳೋ ಅಂಥ ಯತ್ನಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೈ ಹಾಕಿರೋಂಥದ್ದು. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ.
ಕಾರಣ ಏನು ಸರ್ ಇದ್ರ ಬಗ್ಗೆ?
ಅದೇ ಏನು ಟ್ಯಾಕ್ಸ್ ಕಟ್ತಾವ್ರೆ, ಅವ್ರು ಇನ್ಕಮ್ ಟ್ಯಾಕ್ಸ್ ಪೇಯರ್ ಆಗವ್ರೆ. ಈಗ ಪ್ರತಿಯೊಬ್ಬರಿಗೂ ನೀವು ನೋಡ್ಬೋದು, ಪ್ರತಿಯೊಬ್ಬರು ಕೂಡ ಪಾನ್ ಕಾರ್ಡ್ ಇರಲೇಬೇಕು. ಏನು ಆಧಾರ್ ಕಾರ್ಡ್ ಹೆಂಗೈತೆ ಅದೇ ರೀತಿ ಪಾನ್ ಕಾರ್ಡ್ ಇರಲೇಬೇಕು. ಈಗ ಒಂದು ಮನೆ ಕಟ್ಟಬೇಕು ಅನ್ನೋದಾದರೆ ಅವ್ರನ್ನ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಹೇಳೋಕ್ಕಾಗಲ್ಲ. ಒಂದು ಮೂಲಭೂತ ಸೌಲಭ್ಯ ಅದು ಮನೆ. ಆ ಮನೆಗೆ ಸಾಲ ತಗೋಬೇಕು, ಸಾಲ ತಕತ್ನಿ ಅಂದಾಗಲೂ ಒಂದಷ್ಟು ಟ್ಯಾಕ್ಸ್ಗಳು ಹೋಯ್ತಾ ಇದೆ. ಮತ್ತು ಅದು ದೊಡ್ಡದಾಗಿ ದೊಡ್ಡ ಅಮೌಂಟು ಕಾಣಿಸೋ ಅಂಥ ಪರಿಸ್ಥಿತಿ ಆಯ್ತಾ ಇದೆ. ಹಂಗಾಗಿ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಈ ಕೂಡಲೇ ರೇಷನ್ ಕಾರ್ಡನ್ನು ಮುಂದುವರಿಸಬೇಕು, ಇದು ನಮ್ಮ ಒತ್ತಾಯ. ಕರ್ನಾಟಕ ಸರ್ಕಾರ 13 ಲಕ್ಷ ಕಾರ್ಡ್ಗಳನ್ನ, BPL ಕಾರ್ಡ್ಗಳನ್ನ ರದ್ದು ಮಾಡಿರೋಂಥದ್ದು. ಇದ್ರ ಬಗ್ಗೆ BJPಯ ನಾಯಕರು ದೊಡ್ಡ ದೊಡ್ಡ ಹೇಳಿಕೆ ಕೊಡ್ತಾರೆ. ಇನ್ನೊಂದು ಕಡೆ ಕೇಂದ್ರ ಸರ್ಕಾರದವರು 5.8 ಕೋಟಿ BPL ಕಾರ್ಡ್ನ ರದ್ದು ಮಾಡಿರೋಂಥದ್ದು. ಇದ್ರ ಬಗ್ಗೆ ಏನು ಮಾತಾಡ್ತಾ ಇಲ್ಲ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಸದಸ್ಯರಾಗಿ, ಗ್ರಾಮೀಣರಾಗಿ 13 ಲಕ್ಷ ಕಾರ್ಡನ್ನು ರಾಜ್ಯ ಸರ್ಕಾರ ರದ್ದು ಮಾಡಿರೋದನ್ನು ಕೂಡ ಖಂಡಿಸ್ತೀವಿ. ಮತ್ತು 5.8 ಕೋಟಿ ಏನು ಕಾರ್ಡನ್ನು ಕೇಂದ್ರ ಸರ್ಕಾರ ರದ್ದು ಮಾಡಿದೆ, ಅದನ್ನು ಕೂಡ ತೀವ್ರತರವಾಗಿ ಖಂಡನೆ ಮಾಡ್ತೀವಿ. ಮತ್ತೊಂದು, ಕೇಂದ್ರ ಸರ್ಕಾರ ನಬಾರ್ಡ್ ಮುಖಾಂತರ ನಮ್ಮ ರಾಜ್ಯಕ್ಕೆ ಕೊಡ್ತಿದ್ದಂಥ ಸಾಲ 5,600 ಕೋಟಿ ರೂಪಾಯಿ ಏನು ವಾರ್ಷಿಕವಾಗಿ ಕೊಡ್ತಿದ್ರು, ಅದನ್ನು 2,300 ಕೋಟಿ ರೂಪಾಯಿ ಇಳಿಸಿರೋದ್ರ ಬಗ್ಗೆ ಯಾವುದೇ ನಾಯಕರು ಕೂಡ ಮಾತಾಡ್ತಾ ಇಲ್ಲ. ನಮ್ಮ ರೈತರಿಗೆ ಆಯ್ತಾ ಇರೋಂಥದ್ದು ಅಂದರೆ ಏನು MPಗಳಾಗಿದ್ದಾರೆ, BJP MPಗಳು, ಅವರು ಎಲ್ಲೂ ಕೂಡ ಪ್ರಸ್ತಾಪ ಮಾಡ್ತಾ ಇಲ್ಲ. ನಮ್ಮ ಕಾಂಗ್ರೆಸ್ MPಗಳು ಕೂಡ ಇದ್ರ ಬಗ್ಗೆ ಗಮನ ಸೆಳೆದು ನಮ್ಮ ರಾಜ್ಯಕ್ಕೆ ಆಯ್ತಾ ಇರೋ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಇದ್ರ ಬಗ್ಗೆ ಧ್ವನಿ ಎತ್ತಬೇಕಾದಂತಹ ನಮ್ಮಿಂದ ಓಟ್ ಪಡೆದಂತಹ MPಗಳನ್ನ ಕರ್ನಾಟಕ ರಾಜ್ಯ ರೈತ ಸಂಘ ಹೆಚ್ಚಿಸುವಂಥ ಕೆಲಸ ಮಾಡ್ತೀವಿ. ಏನು ನಮ್ಮ ರೈತರಿಗೆ ನಬಾರ್ಡ್ ಮುಖಾಂತರ ಸಾಲ ಬರಬೇಕಾಗಿತ್ತು, ಅದು 5,600 ಕೋಟಿ, ಅದನ್ನು ಕೊಡ್ಸೋಂಥ ಕೆಲಸ ಮಾಡಬೇಕು. ಮತ್ತು ಕೇಂದ್ರ ಸರ್ಕಾರ ಏನು 5.8 ಕೋಟಿ, 5 ಕೋಟಿ, 5.8 ಕೋಟಿ ಲಕ್ಷ ಕಾರ್ಡ್ಗಳನ್ನ ರದ್ದು ಮಾಡಿರೋದೇ, ಅದನ್ನು ತೀವ್ರವಾಗಿ ಖಂಡಿಸ್ತೀವಿ. ಮತ್ತು ರಾಜ್ಯ ಸರ್ಕಾರ ಏನು 13 ಲಕ್ಷ BPL ಕಾರ್ಡ್ನ ರದ್ದು ಮಾಡಿದೆ, ಅದನ್ನು ಕೂಡ ತೀವ್ರತರವಾಗಿ ಖಂಡಿಸ್ತೀವಿ. ಇದು ಮುಂದಿನ ದಿನಗಳಲ್ಲಿ ಸರಿಯಾಗಿಲ್ಲ ಅಂದರೆ ಇಡೀ ರಾಜ್ಯಾದ್ಯಂತ ತೀವ್ರತರವಾದ ಪ್ರತಿಭಟನೆ ಮಾಡಬೇಕಾಗ್ತದೆ ಅಂತೇಳಿ ಈ ಮುಖಾಂತರ ಎಚ್ಚರಿಸ್ತಾ ಇದ್ದೀನಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.